ಗ್ಯಾಸ್ ಹೋದ್ರೆ ಅಡಿಗಿಲ್ಲ ಸರ್. ಇದ್ದಿದ್ದು ನಮ್ಮ ಕನ್ನಡ ಶಾಲೆಗೆ ಗುರು ಅನ್ನದಾಗ ಅವ್ರಿಗೆ ಒಂದಿಟ್ಟು ಅಲ್ಲಿ
ಸರ್ಕಾರ ಮಕ್ಕಳು ಸದೃಢವಾಗಿ ಬೆಳೆಯಲಿ, ಯಾವುದೇ ರೀತಿಯ ಅನಾರೋಗ್ಯಕ್ಕೆ ತುತ್ತಾಗಬಾರದು ಎನ್ನುವ ನಿಟ್ಟಿನಲ್ಲಿ ಪೌಷ್ಟಿಕ ಆಹಾರ ನೀಡುತ್ತದೆ. ಅಂತಹ ಪೌಷ್ಟಿಕ ಆಹಾರಕ್ಕೆ ಕಳ್ಳರು ಕಣ್ಣು ಹಾಕಿ ಮಕ್ಕಳ ಬಾಯಿಗೆ ಬರೆ ಎಳೆದಿದ್ದಾರೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಟಕಬಾವಿ ಹಾಗೂ ದೇವಾಪುರಟ್ಟಿ ಗ್ರಾಮದ ಗುಜ್ಜನಟ್ಟಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೈದಾನದಲ್ಲಿರುವ ಅಂಗನವಾಡಿ ಕೀಲಿ ಮುರಿದು ಸಿಲಿಂಡರ್ ಗ್ಯಾಸ್, ಅಡುಗೆ ಮಾಡಲು ಬೇಕಾಗಿರುವ ಎಲ್ಲ ಪಾತ್ರೆಗಳು, ಮೊಟ್ಟೆ, ತೊಗರಿಬೇಳೆ, ಅಡುಗೆ ಎಣ್ಣೆ ಸೇರಿದಂತೆ ಇತರೆ ವಸ್ತುಗಳನ್ನು ಕದ್ದು ಫರಾರಿಯಾಗಿದ್ದಾರೆ ಎಂದು ಅಲ್ಲಿನ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಅಂಗನವಾಡಿ ಕೇಂದ್ರವು ಸುಮಾರು 2ರಿಂದ 3 ಬಾರಿ ಕಳ್ಳತನವಾಗಿದ್ದು ಮತ್ತು ಅಲ್ಲೇ ಪಕ್ಕದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇರುವ ರೇಷನ್ ಕೂಡ ಕದ್ದು ಫರಾರಿಯಾಗಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಕಳ್ಳರ ಹೆಸರನ್ನು ಸ್ಥಳೀಯರು ಪೊಲೀಸರ ಗಮನಕ್ಕೆ ತಂದರೂ ಆ ಕಳ್ಳರನ್ನು ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗೋಪಾಲ್ ಬಿದರಿ ಅವರು ನಮ್ಮ ಮಾಧ್ಯಮದೊಂದಿಗೆ ಕಳ್ಳರ ಕೈಚಳಕದ ಬಗ್ಗೆ ಮಾತನಾಡಿದ್ದು ಒಂದು ಸಾರಿ ಕೇಳಿಸಿಕೊಂಡು ಬರೋಣ ಬನ್ನಿ.
ಗೋಪಾಲ್ ಭೀಮಪ್ಪ ಬಿದ್ರಿ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶುರು ಮಾಡಿದ್ರಿ 1998ರಲ್ಲಿ ಸರ್. ನಂತರ ಈ ಅಂಗನವಾಡಿ ಕೇಂದ್ರವನ್ನು ನಾವು ಚಾಲೂ ಮಾಡಿದಾಗ ನಮ್ಗೆ ಇದು ಪರ್ಮಿಷನ್ ಶಾಖ ಕಟ್ಟಿಸಿದ 2008ರಲ್ಲಿ ಸರ್. ಇದನ್ನು ಮೊದಲ ಇದೊಂದು ಸರ್ಕಾರಿ ಗಾರ್ಯಾಣಿ ಜಾಗ ಐತ್ರಿ ಸರ್. ಈ ಗಾರ್ಯಾಣಿ ಜಾಗದಾಗ ನಾವು ಇಲ್ಲಿ ತೋಟಪಟ್ಟಿ ಸುತ್ತದವ್ರು ಎಲ್ಲರೂ ಕೂಡ್ಕೊಂಡು ಇದನ್ನ ಗಾರ್ಯಾಣಿ ಜಾಗ ಹತ್ತು ರೈತರು ಆದ್ರು ಅಕ್ರಮ ಮಾಡ್ತಾರೆ, ತೋಡ್ ಮಾಡ್ತಾರೆ ಅಂತ ತಿಳ್ಕೇಸಿಂದ ಸಾಲಿ ಆಗಲಿ ಸಾರ್ವಜನಿಕರು ತಿಳ್ಕೇಸಿಂದ ಇದೊಂದು ಸಾಲಿ ಮಾಡಿದ್ರು ಸರ್. ಆಗ ನಾವು ಎಲ್ಲರೂ ಪಟ್ಟಿ ಹಾಕಿ ಗುಡಿಸಲ ಕಟ್ಟಿ ಕೇಸಿಂದ ಇದನ್ನ ಮಾಡಿ ಕೇಸಿಂದ ಸಾಲಿ ಮಾಡಿದ್ರು ಸರ್. ಸಾಲಿ ಮಾಡಿದ ನಂತರ ಸರ್ ಈ ಸರ್ಕಾರಿ ಸಾಲಿನೂ ಈ ಹಿಂದ್ರೆ ಅದ್ರ ನಂತರ 2-3 ಕೋಟಿ ತುಡು ಮಾಡಿ ಸರ್. ಅದರ ಕೆಲವೊಂದು ಸಾಮಾನುಗಳು ಹಂತಿಂತಾವ ತೊಗೊಂಡ್ ಕಿಶಿಂದ ಆಗು ಹೋದ್ರ ಸರ್. ನಂತರ ಅದ್ರ ಮೇಲೆ ಮತ್ತಲ್ಲಿ ಅಂಗನವಾಡಿ ಅಚ್ಚಕಡೆ ಐತ್ರಿ ಸರ್ ಇದು. ಯಾಕಂದ್ರೆ ಈ ಕಟ್ಟಡ ಆಗೋಕ್ಕಿಂತ ಪೂರ್ವ ಅಚ್ಚಕೈತ್ರಿ. ಅಲ್ಲೂ 2 ಸಲ ತುಡು ಮಾಡಿ ಸರ್. ತುಡುಗು ಮಾಡ್ರಿ ಏನು ಇಲ್ಲಿ ಮಂದಿ ತುಡುಗು ಮಾಡಿರ್ಕು ಕೊಡ್ತಾರೋ ಏನಾರ ಅವ್ರ ಅಂಜಿಕೆ ಹಾಕಿ ಹಂಗೆ ಟಿಕೆಟ್ ಮಾಡಿದ್ರು ಸರ್. ಆದ್ರೂ ಆಗ ನಾವು ಸುತ್ತಮುತ್ತೆಲ್ಲ ತೋಟದ ಈ ಏರಿಯಾದ ಮಂದಿಯಲ್ಲಿ ಇವರೆಲ್ಲರೂ ಕೂಡಿ ಮಾತಾಡಿ ಪಟ್ಟಿ ಹಾಕಿ ಆ ಸಾಮಾನುಗಳು ತಂದು ಕೊಟ್ಟಿರು ಸರ್. ನಂತರ ಸರ್ ಮತ್ತೆ ಇಲ್ಲಿ ಹೊಸ ಅಂಗನವಾಡಿ ಸ್ಟಾರ್ಟ್ ಆತ್ರಿ ಸರ್. ಇದು ಸ್ಟಾರ್ಟ್ ಆದ ನಂತರ ಈ ಹಿಂದೊಮ್ಮೆ ಮತ್ತೆ ಇಲ್ಲಿ ತುಡುಗ ಮಾಡಿ ಸರ್. ತುಡುಗು ಮಾಡ್ರು ಮತ್ತೆ ಹಿಂಗೆ ಹೋಗೈತ್ರಿ ಅವ್ರ ಅಂಗನವಾಡಿ ಟೀಚರ್ಗಳ್ರಿ. ಮುಂದೆ ಇದಕ್ಕೆ ಇವ್ರ ಮೇಲಾಧಿಕಾರಿಗಳು ಇವರೆಲ್ಲ ಬಂದು ಬಂದು ಯಾವಾಗೊಮ್ಮೆ ವಿಸಿಟ್ ಮಾಡಿ ಪಂಚರ ಮಾಡಿ ಕೇಸಿಂದ ಅದ್ರ ಇಲ್ಲೇ ಮಾಡಿ ಕೇಸಿಂದ ಇನ್ನು ಮುಂದೆ ಆಗಬಾರ್ದು ಅದು ಎಲ್ಲರಿಗೂ ಆಗಸ್ಟ್ 15ದಾಗ ಜನವರಿ 26ರಾಗ ಎಲ್ಲರೂ ಕರೆಸಿ ಹೇಳಿದ್ರಿ, ಇದು ಸಾಲಿ ನಮ್ಮ ಜಾಗ ಮತ್ತು ಇದು ಈ ಜಾಗ ನಮ್ಮದ, ಸಾಲಿ ನಮ್ಮದ, ಅಂಗನವಾಡಿ ನಮ್ಮದ, ನಮ್ಮ ಮಕ್ಕಳ ಇಲ್ಲಿ ಸಾಲಿ ಬರ್ತಾವು, ನಾವೇ ಎಲ್ಲರೂ ಜವಾಬ್ದಾರಿ ಹೋಗಿ ಇಂಥ ತುಡುಗು ಮಾಡುವಂಥವ್ರು ಇವ್ರು ಯಾರು ಅದಾರಲ್ಲ ಅವ್ರಿಗೆಲ್ಲರೂ ತಾಕೀತು ಮಾಡ್ರಿ, ಹಿಂಗೆ ಮಾಡ್ಕೋಬೇಡ್ರಿ ಅಂತ ಎಲ್ಲರೂ ಕೂಡಿ ಹೇಳಿದ್ರು ಸರ್. ಹೇಳಿ ಆಗಿ ಇವಾಗ ಇನ್ಕತಕ್ಕ ಹಂಗೆ ಬತ್ರಿ ಸರ್. ಬಂದ್ರು ಸರ್ ಈಗ ಮತ್ತೆ ಈಗ ಮೊನ್ನೆ ಸರ್ ರವಿವಾರ ಸಾಲಿ ಸೂಟಿ ಐತ್ರಿ ಸರ್. ಸೂಟಿ ಇದ್ದದ್ದು ನೋಡ್ಕೊಂತಾರ ಸರ್. ನೋಡ್ಕೊಂಡ್ ಕಿಸಿಂದ ಅದನ್ನ ಅವತ್ತು ಸಂಜೆ ಮಾಡ್ರಿ ಅಥವಾ ಸುಮಾರು ಸರಾಸರಿ ಹೊತ್ತು ಮುಣಿಗೆ ಮಂದಿ ಅಟ್ಟ ಈ ಕಡೆ ನೀವು ಸಾಲಿ ಕಂಪೌಂಡ್ ಒಳಗೆ ಯಾರು ಬರೋದಿಲ್ಲ ರೀ ಸರ್. ಮತ್ತು ಇವ್ರು ತುಡುಗ್ರು ಅಟ್ಟ ಬರೋರು ಸರ್. ಬಂದ್ ಕೇಸಿಂದ ಇದನ್ನ ಮಾಡ್ಕೊಂಡ್ರೆ ಸೋಮವಾರ ದಿನ ರಾತ್ರಿ ತಮಗೆ ಟೈಮ್ದಾಗ ಹತ್ತು ಹಿಡ್ಕೊಂಡು 12 ಗಂಟೆ ತನಕ ಮಾಡ್ಕೊಂಡು ಅದು ಇದನ್ನ ತುಡುಗು ಮಾಡ್ಕೊಂಡ್ರಿ ಸರ್.
ರವಿವಾರ ದಿನ.
ರವಿವಾರ ದಿನ ಸಂಜೆ ರಾತ್ರಿ ಸರ್.
ಹ್ಞೂ.
ರವಿವಾರ ದಿನ ಸಂಜೆ ರಾತ್ರಿ ತುಡುಗು ಮಾಡಿ ಸರ್. ಸಣ್ಣ ಸಣ್ಣ ಮಕ್ಕಳು ರೀ, ನಮ್ಮ ಮಕ್ಕಳು ಸಾಲಿಗೆ ಬರ್ತಾರೆ, ಅವ್ರ ಮಕ್ಕಳು ಬರ್ತಾರೆ, ಎಲ್ಲರೂ ಮಕ್ಕಳು ಬರ್ತಾರೆ ಸರ್. ಎಲ್ಲರೂ ಸಣ್ಣ ಸಣ್ಣ ಮಕ್ಕಳು ತಿನ್ನುವಂಥ ಆಹಾರವನ್ರಿ ಇವ್ರು ಕುದಿಸಿ ಹಾಕುವಂಥದ್ದು ಸಿಲಿಂಡ್ರಿ, ಅದು ಒಲಿ ರೀ, ಮುಂದೆ ತತ್ತಿ ರೀ, 7 ಮೂಟೆ ತತ್ತಿ ರೀ, ತೊಗರಿ, ಮುಂದೆ ಆ ಅಡುಗೆ ಮಾಡುವಂಥ ಸಾಮಾನು ಬೋಗಾಣಿಗಳ್ರಿ, ಮುಂದೆ ಗ್ಲಾಸ್ಗಳ್ರಿ, ಮುಂದೆ ಇಂತಿಂಥವನ್ನೆಲ್ಲ ತುಡುಗು ಮಾಡ್ಕೊಂಡು ಇದನ್ನ ಮಾಡ್ಕೊಂಡ್ರಿ ಸರ್.
ಹ್ಞೂ. ಹ್ಞೂ.
ಇದನ್ನ ಮಾಡಿರಿ ಸರ್. ಅವ್ರು ಮಾಡ್ಕೊಂಡು ಇದನ್ನ ಮಾಡಿದ್ರು ಆಯ್ತು. ಹಿಂದಿಂದವ್ರು ಅಂಗನವಾಡಿ ಟೀಚರ್ ಸಾಲಿಗೆ ಬಂದ್ರಿ. ಸಾಲಿಗೆ ಬಂದ ಕಿಶನ್ ನಮ್ಮನ್ನ ಎಲ್ಲಾರು ಕರೆಸಿರಿ ಇವರು ಸೋಮವಾರ ದಿವಸ ಸರ್.
ಹ್ಞೂ. ಹ್ಞೂ.
ಸೋಮವಾರ ದಿವಸ ಮುಂಜಾನೆ ತಮ್ಮ ಸಾಲಿ ಬರೋ ಟೈಮಿಗೆ ಬಂದ್ರಿ. ಬರ್ಗುಟ್ಗೆ ಅಂದ್ರೆ ಹಿಂಗಾಗೈತ್ರಿ ಅನ್ನಾರ ತಿಳಿಸದ ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ರಿ ಸರ್.
ಹ್ಞೂ.
ಹೇಳೋಣ ಆಯ್ತಾ, ಅದಂಗಾಗೈತೆ ಅಂತೇಳಿ ನಾವು ನೋಡಕ್ಕೆ ಬಂದ್ರಿ ಸರ್.
ಹ್ಞೂ.
ನೋಡಕ್ಕೆ ಬಂದು ಹೇಳಿದಾಗ ಮತ್ತೆ ಇವರು ಮೇಲ್ವಿಚಾರಕರ ಅವ್ರು ಯಾರು ಇವರು ಸೂಪರ್ವೈಸರ್ ಬಂದ್ರಿ ಸರ್.
ಹ್ಞೂ.
ಅಲ್ಗೂರಿ ಅಂತೇಳಿ ಅವರು ಬಂದಿದ್ರಿ. ಬಂದ ಕೇಸಿಂದ ನೋಡಿ ಕೇಸಿಂದ ನಾವು ಎಲ್ಲ ನೋಡ್ಕೊಂಡು ಸಹಿ ಮಾಡಿದ್ವು ಆಗೈತೆ ಅಂತ ತಿಳ್ಸಿಂದ ಇದನ್ನ ಮಾಡಿದ್ರು ಸರ್.
ಹ್ಞೂ.
ನಾವು ನಿನ್ನೆನ ಇದನ್ನ ಕಂಪ್ಲೇಂಟ್ ಕೊಡ್ಬೇಕು, ಟಿ ನಾಣದಾರ ಹೇಳ್ಬೇಕು ಅಂತ ತಿಳ್ಸಿಂದ ಎಲ್ಲ ಇದನ್ನ ಮಾಡಿದ್ರಿ ಸರ್.
ಹ್ಞೂ.
ಆದ್ರೆ ಸುಖದುಃಖ ಈ ಹಿಂದೆ ಕೆಲವೊಂದು ರೀ ಏನಾಗ್ಯಾರ ಸಂಶಯಾಸ್ಪದ ಮೇಲೆ ಕಂಪ್ಲೇಂಟ್ ಕೊಟ್ಟು ಹೇಳಿ ಅದು ಸಕ್ಸಸ್ ಆಗಿಲ್ಲ ಸರ್. ಅದೇನು ನಮ್ಗೆ ಬರಲಿ ಒದಗಲಿಲ್ಲ ಸರ್.
ಹ್ಞೂ.
ಇದನ್ನ ಪೂರ್ತಿ ಇದನ್ನ ಯಾರು ಮಾಡ್ಯಾರು ಏನು ಮಾಡ್ಯಾರು ಕಂಡಮ್ ಮಾಡ್ಕೊಂಡು ಕೇಸಿಂದ ಕಂಪ್ಲೇಂಟ್ ಕೊಡೋನು, ಟಿವಿ ನಾಣ್ಯ ತರ್ಸೋನು, ಏನಾರು ಮಾಡಿ ಕೇಸಿಂದ ಇದನ್ನ ಮಾಡಿ ಬುದ್ಧಿ ಕಲ್ಸೋನು ಅಂತ ಹೇಳಿ ಕೇಸಿದ್ರೆ ನಿನ್ನೆ ಸಂಜೆ ತಕ್ಕರಿ ಸರ್.
ಹ್ಞೂ.
ಇದನ್ನ ಮಾಡಿದವ್ರು ಯಾರಪ್ಪ ಅಂದ್ರೆ ಸರ್, ನಿಂಗಪ್ಪ ಉದ್ದಪ್ಪ ಪಿಡಾಯಿರಿ ಒಂದು ರೀ ಸರ್.
ಹ್ಞೂ. ಹ್ಞೂ.
ಮುಂದೆ ಅರ್ಜುನ್ ಯಲ್ಲಪ್ಪ ಬಿದ್ರಿ 2 ರೀ ಸರ್. ಲಕ್ಷ್ಮಣ ಬಾಳಪ್ಪ ಮೂಡಲಗಿ 3 ಸರ್.
ಹ್ಞೂ.
ಸತ್ಯಪ್ಪ ದೊಡ್ಡಪ್ಪ ಗುಜರಾಟಿ 4 ಸರ್.
ಹ್ಞೂ.
ಇವರು ಇಲ್ಯಾವ್ರ ಅನ್ನಾರ ಸರ್.
ಹ್ಞೂ.
ಇವರು ಎಲ್ಲ ಸಾಲಿಗೆ ಸಂಬಂಧಪಟ್ಟಾರ, ಇವ್ರು ಇಲ್ಯಾವ್ರ ಅನ್ನಾರ ಸರ್. ಇವರು ಪ್ರತಿ ಸಲ ಹಿಂಗೆ ಮಾಡ್ಕೋತ ಇದನ್ನ ಅಷ್ಟಾನು ಮಾಡಿಲ್ಲ ಸರ್ ಇವ್ರು.
ಹ್ಞೂ.
ಈ ಹಿಂದೆ ರೈತರು ಕರೆಂಟ್ ಮೋಟ್ರುಗಳು ತುಡು ಮಾಡ್ಯಾರ ಸರ್.
ಹ್ಞೂ.
ಆ ವೇಳೆದಾಗ ಸಿಕ್ಕೊಂಡಾಗೂ ಬುದ್ಧಿ ಕಲಿಸಿ ಇವ್ರಿಗೆ ಹೇಳಿದ್ರು ಕೇಳಿಲ್ಲ ಸರ್. ಇವರು ಹಾಡುಗಳು ತುಡು ಮಾಡ್ಯಾರ ಸರ್ ಇವ್ರು.
ಹ್ಞೂ. ಹ್ಞೂ.
ಮುಂದೆ ಈ ಹಿಂದೆ ಮನೆ ಮನೆಯೇ ಕೇಬಲ್ಗಳು ಕಡ್ದಾರಿ. ಆದ್ರೆ ಇವ್ರು ಕಡದ್ರು ಯಾರು ಕಡದ್ರ ಅದು ಗೊತ್ತಿಲ್ಲ ಸರ್. ಮತ್ತು ಇವ್ರದ್ದು ಏನೈತ್ರಿ ಈ ಕಾಗಾಳಿ ಹೆಚ್ಚಾಗೈತ್ರಿ ಸರ್.
ಹ್ಞೂ.
ಇದನ್ನ ಮ್ಯಾಲ ನೀವು ತಗೊಂತ ಪರಿಶೀಲನೆ ಮಾಡಿ ಅಂತವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕ್ರಿ. ಮುಂದೆ ಅವ ನಿಂಗಪ್ಪ ಪಿಡ ಐತೆ ಏನ್ರಿಲ್ಲ ಸರ್. ನಿಂಗಪ್ಪ ಉದ್ದಪ್ಪ ಪಿಡ ರೀ. ಅವ್ನು ಸೈಕಲ್ ಮೋಟ್ರ್ ತುಡುಗು ಮಾಡೋದು ಕೊಡೋದು ಇನ್ನೂ ಆದರೂ ಅವನು ಇಲ್ಲಿ ನಮ್ಮ ಊರಾಗೂ ಸೈಕಲ್ ಮೋಟ್ರ್ ಕೊಟ್ಟದ್ದು ಇನ್ನೂ ಸೈಕಲ್ ಮೋಟ್ರುಗಳು ಹೋದಾರು.
ಹ್ಞೂ.
ಅವನ ಇವ್ರು ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಸರ್. ನಾವು ಯಾಕಂದ್ರೆ ಮೊದಲ ನಿಮ್ಮನ್ನ ಯಾಕೆ ಕರೆಸಿರೋ ಪೊಲೀಸ್ ಸ್ಟೇಷನ್ ಕೊಟ್ಬಿಟ್ಟಿಗೆ ಅದು ಕಸಗನ ಅವ್ರ ಹೋಗಿ ಇದನ್ನ ಮಾಡ್ಕೊಟ್ಟಿಗೆ ಬರೋಬಿಟ್ಟು ಹಿಂಗಾಗತ್ತದ ಸರ್.
ಅಲ್ಲ, ಈ ಬೈಕ್ ಕಳ್ಳತನ ಆಗಲಿ, ಇನ್ನಿತರೆ ಮೋಟ್ರ್ ಕಳ್ಳತನ ಮಾಡಿದ್ದು ಆ ಪೊಲೀಸ್ರಿಗೆ ಕಂಪ್ಲೇಂಟ್ ಅಲ್ರಿ?
ಅವ್ನು ಮಿಕ್ಕಿದವ್ರು ಪೊಲೀಸ್ ಕಂಪ್ಲೇಂಟ್ ಐತ್ರಿ ಸರ್.
ಹಾಂ.
ಪೊಲೀಸರು ಅಲ್ಲಿ ಹೋಗ್ಯಾರ ಇವ್ರು, ಅಲ್ಲಿ ಗೊತ್ತೈತ್ರಿ ಸರ್.
ಹಾಂ. ಹಾಂ.
ಮತ್ತು ಈ ಥರ ಈ ನಮ್ಮನೆ ಇವ್ರದ್ದು ಕಾಡಾಟ ಭಾಳ ಐತ್ರಿ. ಮತ್ತು ಇನ್ನು ಇವ್ರ ಸುತ್ತನೂ ಇನ್ನೂ 4 ಮಂದಿ ಇರ್ಬೋದ್ರಿ ಸರ್.
ಅಲ್ಲ, ಈ ಪೊಲೀಸರು ಅದ್ರ ಅವ್ರ ಬಗ್ಗೆ ಏನು ಕ್ರಮ ಕೈಗೊಂಡಿಲ್ಲ?
ಇವ್ರು ಏನು ಪ್ರಮಾಣ ತಗೊಂಡಿಲ್ಲ ಸರ್. ಆಗ ನಾವು ಎಲ್ಲ ಸಂಶಯ ಬಂದು ಕೊಡತ್ತಂದ್ರಿ, ಇದು ಕೊಡತ್ತಂದ್ರಿ. ಈ ಹುಡುಗನೋಣ ರೀ.
ಇವನು ರೀ 10 12 ರೀ ಟಗರ್ ಇದನ್ನ ಮಾಡ್ಕೊಂಡು ಆಗ ತುಡುಗ್ ಮಾಡ್ಕೊಂಡು ಹೋದ್ರ. ಏ ಕಂಪ್ಲೇಂಟ್ ಕೊಡತ್ರ, ಕಂಪ್ಲೇಂಟ್ ಮೇಲೆ ಕೊಡೋದತ್ರಿ. ನಾವು ಹೆಸರು ಕೊಡೋಂಗಿಲ್ಲ, ಮತ್ತು ಕಣ್ಲೆ ನೋಡಿದಾಗ ಹೆಸರು ಕೊಡ್ಬೇಕ್ರಿ ಸರ್.
ಹ್ಞೂ.
ನಮ್ಗೆ ಗೊತ್ತಾದಾಗ ಹೆಸರು ಕೊಡ್ಬೇಕಲ್ಲ ಸರ್. ಆಯ್ತು, ಅದಕ್ಕಾಗಿ ಈಗ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿನಿ ಸರ್. ಅವ್ರು ಏನಂದ್ರೆ, ನಮ್ಗೆ ನಿನ್ನೆ ಕೊಡ್ಬೇಕಲ್ಲ ಕಂಪ್ಲೇಂಟ್ ಇವತ್ತಂದ್ರೆ, ಸಂಶಯ ಆಸ್ಪತ್ರೆ ಕೊಡ್ಬೇಕಂತಂದ್ರೆ ಸಂಶಯ ಆಸ್ಪತ್ರೆ ಕೊಡ್ಗುಟ್ಟಿಗೆ ಅಂದ್ರೆ ರೀ, ಮತ್ತು ಎಂದು ನಾವು ಕೊಟ್ಟಿದ್ರಿ ಅದೇನು ಸಕ್ಸಸ್ ಆಗಿಲ್ಲ ರೀ. ಮುಂದೆ ನಾವು ಕಣ್ಣಾರೆ ಪ್ರತ್ಯಕ್ಷ ನೋಡಿ ಮಾಡಿ ಯಾರ ಏನ ಇಲ್ಲಿ ತಿಳಿಸಿ ನೋಡಿ ಕೊಡೋ ಸಂಬಂಧ ಇಟ್ಟು ವೇಟ್ ಆಗೈತ್ರಿ ಸರ್. ಇದನ್ನ ದಯಮಾಡಿ ಸಣ್ಣ ಸಣ್ಣ ಮಕ್ಕಳಿಗೆ ರೀ ಒದಗುವಂಗ ಅನುಕೂಲ ಮಾಡಿ ಕೊಡತ್ರಿ. ಸಾಧಾರಣ ಇದ್ರೆ CM ಅವ್ರ ತಕ್ಕನ ಹೋಗಿ ಇದು ನಮ್ಗೆ ಅನುಕೂಲ ಐತೆ ಆಗಲಿ. ಇಂಥವ್ರಿಗೆ ಏನು ಇವ್ರು ಮಾಡ್ಯಾರಲ್ಲ, ಇವ್ರು ತಕ್ಕ ಶಿಕ್ಷೆ ಹಾಕೇಶಿಂದ ಇವ್ರನ್ನ ಬುದ್ಧಿ ಬರುವಂಗೆ ಮಾಡಿ ಸರ್. ಯಾಕಂದ್ರೆ ಕರೆಂಟ್ ಮುರಿದು ತುಡುಗತ್ರಿ. ನಿನ್ನೆ ಇವ್ರು ಸಿಲಿಂಡರ್ ಗ್ಯಾಸ್ ಒಂದು ತವಂದಲ್ಲಿ ಇಟ್ಟಾರ್ರಿ, ಒಂದು ತವಂದಲ್ಲಿ ಒಲಿಗೆ ಮಾರ್ಯಾರಿ. ನಿನ್ನೆ ಬರೀ ಇಟ್ಟು ತತ್ತಿ ತಗೊಂಡು ಒಂದು ದಾಬಾಕ್ ಹೋಗಿ ತತ್ತಿ ಮಾರ್ಯಾರಿ ಸರ್.
ಹ್ಞೂ.
ಅವ್ರು ಯಾರು ತಗೊಂಡಾರಲ್ಲ ಅವ್ರಿಗೂ ತಕ್ಕ ಶಿಕ್ಷೆ ಹಾಕೇಶಿಂದ ಪೊಲೀಸರಾಗಲಿ ನೀವಾಗಲಿ ತರಿಸ್ಕೇಶಿಂದ ಇದನ್ನ ಮಾಡಿ ಈ ಸಾಮಾನುಗಳು ಇವ್ರು ಯಾರಿಗೆ ಕೊಟ್ಟಾರಲ್ಲ ರೀ, ಅವ್ರನ್ನೂ ತಗೊಂಡ್ ಕೇಶಿಂದ ಅವ್ರನ್ನೂ ಒಳಗೆ ಹಾಕ್ಬೇಕು. ಇವ್ರಿಗೂ ಸಾಧಾರಣ ಇವ್ರಿಗೆ ನಮ್ಮ ಈ ಬಡ ದೇವಪರೆಟ್ಟಿ ಹಳ್ಳಿದ ಇಂಥದ್ರಲ್ಲಿ ಗುಜರಾತ್ ತೋಟದಾಗ ಕಾಡು ಮಡ್ಯಾಗ್ರಿ. ಇದ್ರಾಗ ಇವ್ರ ಶಿಕ್ಷಕರು ಪಾಪ ಇವ್ರ ಕಂಕನೋಡಿಗಿರ್ತಾರೆ, ಮತ್ತು ಈಗ ಬಿಟ್ಟ ಪುಲ್ಗಾಟಿಗಿರ್ತಾರೆ. ಮತ್ತು ಇವು ಸರ್ಗಳು ಯಾಕಂದ್ರೆ ಈಗ ಮೊದಲ ಗೌರ್ಮೆಂಟ್ ಶಿಕ್ಷಕರು ಇದ್ರಿ, ಈಗ ಕನ್ನಡ ಸಾಲಿಗರು ಈಗ ಗೌರವ ಅತಿಥಿ ಶಿಕ್ಷಕರಿದ್ದಾರೆ. ಒಬ್ರು ಲೇಡೀಸ್ ಅದಾರ, ಒಬ್ರು ಬಾಯ್ಸ್ ಅದಾರ ಸರ್. ಮತ್ತು ಇವರು ಆತ್ ಹೋಗ್ತಾರೆ ಸರ್. ರಾತ್ರಿ ಕಂಪೌಂಡ್ ಕಟ್ಟೋಣ ಯಾರು ರಾತ್ರಿ ಯಾರು ಬರೋದಾಗಣ ತುಡುಗರುಗಳೇ ಅನುಕೂಲ ಆಗೈತಿ ಸರ್. ಅನುಕೂಲ ಆಕೇಸಿಂದ ಹಿಂಗೆ ಆಗೊಂಡ್ ಕೂತೈತ್ರಿ ಸರ್. ಈ ಸಾಲಿ ಬಗ್ಗೆ ಹೆಚ್ಚು ನಮ್ಗೆ ಇದನ್ನ ಅನುಕೂಲ ಆಕೇಸಿಂದ ಇವ್ರು ಯಾರು ಇದನ್ನ ಮಾಡ್ಯಾರ ಅವ್ರು ತಕ್ಕ ಶಿಕ್ಷಣ ಕೊಟ್ಟ ಕೇಸಿಂದ ನಮ್ಮ ಸಾಲಿಗಾತು, ನಮ್ಮ ಅಂಗನವಾಡಿಗಾತು, ನಮ್ಮ ತೋಟದ ಈ ಮಂದಿಗಾತು ಸರ್ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ನಾವು ಎಲ್ಲರ ಪರವಾಗಿ ಕಳಕಳಿಯಿಂದ ಕೇಳ್ಕೊತಾನೆ ಅಂತ ನಮ್ಮ ಹೆಸರು ಗೋಪಾಲ್ ಭೀಮಪ್ಪ ಬಿದ್ರಿ ಅಂತ ಹೇಳ್ರಿ, ಗ್ರಾಮ ಪಂಚಾಯತಿ ಸದಸ್ಯರು ಸರ್ ನಾವು.
ನಿಮ್ಮ ಹೆಸ್ರು? ನಿಮ್ಮ ಹೆಸರು ರೀ? ಸರಿ ಸರಿ.
ಮತ್ತು ಈಗ ನಮ್ಮವ್ರ ತಿಳ್ಕಿಸಿಂದ ಆದ್ರೂ ನಾ ಹೇಳುದಿಲ್ರಿ. ಈಗ ಇನ್ನೊಮ್ಮೆ ಹೇಳ್ತೀನಿ, ಅವ್ರು ಯಾರು ತುಡುಗು ಮಾಡಿದಾರ ಅಂದ್ರಿ ಎಲ್ಲರೂ ಇಲ್ಲೇ ಅದಾರ್ರಿ. ಅವರು ಏನು ಬೇರೆ ಊರಲ್ಲ, ಇಲ್ಲೇ ಅವ್ರು ಅದಾರ್ರಿ. ನಿಂಗಪ್ಪ ಉದ್ದಪ್ಪ ಪಿಡಾಯಿರಿ ಇದನ್ನ ಮಾಡಿದವ್ರಿ. ಮುಂದೆ ಅರ್ಜುನ್ ಯಲ್ಲಪ್ಪ ಬಿದ್ರಿ ರೀ, ಮುಂದೆ ಸತ್ಯಪ್ಪ ದೊಡ್ಡಪ್ಪ ಗುಜನೆಟ್ಟಿ ರೀ, ಲಕ್ಷ್ಮಣ ಬಾಳಪ್ಪ ಮೂಡಲಗಿರಿ ಸರ್.
ಸರಿ.
ಇವ್ರ ಮೇನ್ 4 ಮಂದಿ ಆದ್ರೆ ಇವ್ರು ಇನ್ನೆಲ್ಲೂ 4 ಮಂದಿ ಮತ್ತೆ ಯಾರು ಇರ್ಬೋದು ಸರ್. ಕೆಲವೊಂದು ಕರೆಂಟ್ ಮೋಟ್ರ್ಗಳು ಮಾಡಿದ್ದು ಇನ್ನು ಇವ್ರು ಗುಣನ ಸಿಕ್ಕಾವ್ರಿ ಸರ್.
ಸರಿ ಸರಿ, ಓಕೆ.
ಮತ್ತು ಈಗ ಮನೆ ಮನೆ ಕೇಬಲ್ ಕಡ್ದಾರತ್ರ ನಾವು ನೋಡಿಲ್ಲ. ಮತ್ತು ಇವ್ನು ಮಾಡ್ಬೇಕಂದ್ರೆ ಪಕ್ಕಾ ರೈತರಾಗಿದ್ರೆ ಇಂಥದ್ದೇನು ಮಾಡ್ತಿರ್ಕಿಲ್ರಿ ಅವ್ರ. ಇದಕ್ಕೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ. ಇಂಥವ್ರ ಇದನ್ನ ಮಾಡ್ಕೇಸಿಂದ ಈ ಸಾಲಿಗೆ ಸಣ್ಣ ಸಣ್ಣ ಮಕ್ಳು ನಮ್ಮ ಮಕ್ಕಳೇ ಬರ್ತಾರೆ ಸರ್, ಇವ್ರ ಮಕ್ಕಳು ಬರ್ತಾರೆ ಸರ್.
ಸರಿ, ಕಳುವಾದದ್ದು.
ಕಳುವು ಆದದ್ರಿ ಸರ. ನಾವು ನಿನ್ನೆ ಸೋಮವಾರ ಬೆಳಿಗ್ಗೆ ಬರ್ಗೊಡ್ದರಿ, ಎಲ್ಲ ಬಾಗ್ಲ ಓಪನ್ ಮಾಡೀನ್ರಿ.
ಹ್ಞೂ.
ಕೀಲಿ ಇದನ್ನ ಕೀಲಿ ಮುರಿದ್ರಕಿಲ್ರಿ, ಅದು ಚಿಲ್ಕ ಎಲ್ಲ ಮುರಿದ್ರಿ. ಆಮೇಲೆ ಅಲ್ಲಿ ಒಳಗೆ ಹೋಗಿ ಎಲ್ಲ ಟೇಜ್ರಿನೂ ಮುರಿದಾರಿ ಸರ. ಟೇಜ್ರಿನೂ ಮುರಿದ ಎಲ್ಲ ಗಾಂಧಿ ಎಣ್ಣೆ 10 ಕೆಜಿ ಇತ್ರಿ, ತೊಗರಿಬೇಳೆ 20 ಕೆಜಿ ಇತ್ರಿ, ತತ್ತಿ 7 ಟ್ರೇ ಹೋದಾರ್ರಿ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ರೀ ಮಕ್ಕಳಿಗೆ ಇದು ಅಡ್ಗೆ ಮಾಡೋ ಗ್ಯಾಸ್ ಹೋದಾರ್ರಿ, ಸಿಲಿಂಡ್ರ ಗ್ಯಾಸ, ಮತ್ತು ಅದು ಒಲಿನೂ ಹೋದಾರ್ರಿ, ಮತ್ತು ಗಾಂಧಿ ಎಣ್ಣೆ ಹಾಕು ಕ್ಯಾನಾನು ಹೋದಾರ್ರಿ.
ಹ್ಞೂ. ಹ್ಞೂ.
ಹೋಗೋಣ.
ಮತ್ತು ರೀ ಮಕ್ಳು ನೀರು ಕುಡಿಯೋ ಗ್ಲಾಸ್ ರೀ, ಅವು ಏನೇನು ಅದಾವ್ರಲ್ಲೇ ಅವನ್ನೆಲ್ಲ ಹೋದಾರ್ರಿ ಸರ್.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ.
ಎಷ್ಟು ಎಷ್ಟು ಲಾಸ್ ಆಗ್ಯದ ರೀ ಇವತ್ತು?
ಎಷ್ಟು ನೋಡ್ರಲ್ಲ ರೀ ಸರ್, ಅಂದಾಜು ಅವು ಸಿಲಿಂಡ್ರ ಒಲೆ ಎಲ್ಲ ಕೂಡಿಸ್ರಿ.
ಹ್ಞೂ, ನಿಮಗೆ ಯಾವಾಗ ಗೊತ್ತಾತು ರೀ?
ನಮಗೆ ನಿನ್ನೆ ಬೆಳಿಗ್ಗೆ ಬಂದು ರೀ ಸಾಲಿಗೆ ರೀ, ಬರೋಣ ಗೊತ್ತಾತ್ರಿ ಸರ್ ಕೀಲಿ ಮುರ್ದು.
ಹ್ಞೂ, ಓಕೆ. ನಿಮಗೆ ಯಾರ ಮೇಲೆ ಅನುಮಾನ ಐತ್ರಿ?
ಯಾರ ಮೇಲೆ ಇಲ್ರಿ ಸರ್.
ಓಕೆ. ನಿಮ್ಮ ಹೆಸ್ರು?
ನಾವಿಲ್ಲೇ ನಿರ್ತವನ್ರಿ ಸರ್, ನಾವು ನೌಕರಿ ಮಾಡೋರ ಹೋಗವ್ರಿ.
ಹಾಂ.
ಮತ್ತು ನಮ್ಗೆ ಹೆಂಗೆ ಅನುಮಾನ ಇದನ್ನ ಮಾಡೋದ್ರಿ ಸರ್.
ಹ್ಞೂ ಹ್ಞೂ ಯಾವೂರಿಂದ ಬರ್ತೀರಿ ನೀವು?
ನಾವು ಇಷ್ಟು ದಿನ ಕಂಕನವಾಡಿಯಿಂದ ಬರ್ತಿದ್ವು ರೀ, ಈಗ ಪುಲ್ಗಡ್ಡಿಂದ ಬರ್ತೀವಿ.
ಓಕೆ. ನಿಮ್ಮ ಹೆಸರು ರೀ?
ಸರಸ್ವತಿ ಮಹಾದೇವ್ ಮುದೋಳ್ರಿ.
ಈ ಸಂದರ್ಭದಲ್ಲಿ ಸತ್ಯಪ್ಪ ಮೂಡಲಗಿ, ಹಣಮಂತರಾವ ಬಿದರಿ, ಗುರುಸಿದ್ದ ಸದಲಗಿ, ಭೋಜಪ್ಪ ಗಾಯಕವಾಡ, ಶ್ರೀಕಾಂತ ನೆಜಕರ, ಭೀಮಪ್ಪ ಪವಾರ, ಸಿಂಗದನ ಚೋಪದಾರ, ಶಾನಪ್ಪ ಬಿದರಿ, ಸತ್ಯಪ್ಪ ನಾಯಕ, ಲಕ್ಷಣ ನಾಯಕವಾಡಿ, ಪ್ರಕಾಶ ಬಿದರಿ ಸೇರಿದಂತೆ ಇನ್ನೂ ಹಲವಾರು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕೊಡ್ರಿ ಕುಡಿಯೋ ನೀರಿನ ಗ್ಲಾಸ್ ರೀ. ನಾನಾ ಬಾಂಡಿ ಸರ್, ಇದಾಗ ನನಗೆ ನೀರಡಿಕೆದು ನನಗೆ ಆರಾಮಿದ್ದಿರ್ಕಿಲ್ಲ ಸರ್. ನಾ ಬಗಶಾಯ ಕುಡಿದು ಮತ್ತು ಪ್ಲೇಟ್ನಾಗ ರೀ ಸರ್, ಪ್ಲೇಟ್ನಾಗ ನೀರು ಕುಡಿದ್ರಿ ಸರ್. ಮತ್ತು ಸಣ್ಣ ಮಕ್ಳಿಗೆ ಗ್ಲಾಸ್ ಅದ ಕುಡಿಯಾಕ ಅನುಕೂಲ ಆಕೈತ್ರಿ. ಹಿಂಗಾಗಿ ಈ ಮಕ್ಕಳಿಗೆ ಇವರಿಗೆ ಈ ಸಾಲಿಗೆ ಭಾಳ ತ್ರಾಸ ಕೊಡತ್ತಾರೆ. ಇಂಥ ತ್ರಾಸ ಕೊಡುವಂಥ ವ್ಯಕ್ತಿಗಳನ್ನು ಸಾಧಾರಣ ಅವ್ರಿಗೆ ತಕ್ಕ ಪಾಠ ಶಿಕ್ಷೆ ಕಲಿಸಿಂದ ಮುಂದೆ ಅವ್ರಿಗೆ ಅವ್ರ ಮೇಲೆ ಅತಿಕ್ರಮವನ್ನು ಜರುಗಿಸ್ಬೇಕಂತ ಹೇಳಿ ನಮ್ಮ ಈ ತೋಟದ ಮಂದಿದೆಲ್ಲ ಅಭಿಪ್ರಾಯ ಐತ್ರಿ ಸರ್.
ಸರಿ.